ಕೈಯಂಬಳ್ಳಿ ನಮ್ಮ ನರಸೀಪುರ ಮಕ್ಕಸು. ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲವ ನಿಮಗೆ?
ಹನ್ನೆರಡು.
ರೆಡಿ, ಒಂದ್ ವರ್ಷ ಎರಡು ವರ್ಷ ಅಲ್ಲ, ಹನ್ನೆರಡು ವರ್ಷ. ಈ ದಂಪತಿ ಎಷ್ಟು ಕಷ್ಟಪಟ್ಟಿರ್ಬೇಕು ಅನ್ನೋ ಹನ್ನೆರಡು ವರ್ಷದಿಂದ ತುಂಬಾ ಮಕ್ಕಳಿಗೋಸ್ಕರ ಪಾಪ ಸುಸ್ತಾಗಿ ಹಾಸ್ಪಿಟಲ್ ಸುಸ್ತಿ ಬೇಜಾರಾಗಿ. ಸ್ನೇಹಿತರೆ ನಮಸ್ತೆ, ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟದ ಶಂಕರಪ್ಪ ಅವ್ರು ಮಾಡ್ತಾ ಇರೋ ವಿಶೇಷವಾದ ನಮಸ್ಕಾರ. ಇವತ್ತು ಎಷ್ಟೋ ಜನ ಮಕ್ಳಿಲ್ದ ಇದ್ದವ್ರು ಇವತ್ತು ಬಂದು ಮಕ್ಳು ಪಡ್ಕೊಂಡು ಹೋಗ್ತಾರೆ, ಸಾವಿರಾರು ಜನ. ಇಷ್ಟು ಜನನ ನೋಡಿ ತುಂಬಾ ಖುಷಿ ಆಗ್ತೈತೆ ನನಗೆ. ನನ್ನ ಕೈಯಿಂದ ಭಗವಂತ ಕೊಟ್ಟಿರೋಂಥ ಆಶೀರ್ವಾದನ ಇಲ್ಲ, ಜನ ಕೊಟ್ಟಿರೋ ಆಶೀರ್ವಾದ ನನಗೆ ಗೊತ್ತಾಯ್ತಾ ಇಲ್ಲ. ಇವತ್ತು ಸಾವಿರಾರು ಜನ ಮಕ್ಕಳು, ಇವತ್ತು ನೂರಾರು ಜನ ಮಕ್ಕಳು ಬಂದವರೆ. ಇಷ್ಟು ಜನ ನೋಡಿ ನನ್ಗೆ ಖುಷಿ ಸಂತೋಷ. ನೋಡಿ ಆ ಮಕ್ಕಳೆಲ್ಲ ನೋಡ್ತಾ ಇದ್ರೆ ಸಂತೋಷ ಆಗ್ತೈತೆ. ಎಷ್ಟೋ ತಾಯಂದಿರು ಕರ್ನಾಟಕದಲ್ಲಿ ಮಕ್ಳಿಲ್ದೆ ಬಳಕ್ತಾ ಇದ್ದೀರಾ ನೋಡಿ. ಇಷ್ಟು ಜನ ತೋರಿಸ್ರಪ್ಪ, ಅದು ಒಳಗಡೆ ಎಷ್ಟು ಜನ ಕುಂತವ್ರು ಇವತ್ತು ಮಕ್ಳಿಲ್ದೆ ಬಂದು ಇಡೀ ಕರ್ನಾಟಕದಲ್ಲಿ ದೊಡ್ಡಾಲತ್ತೂರು ಅನ್ನೋ ಗ್ರಾಮಕ್ಕೆ ಬಂದಿದ್ದಾರೆ. ಸ್ನೇಹಿತರೆ, ಇದು ಮಲೆ ಮಹದೇಶ್ವರ ದೊಡ್ಡಾಲತ್ತೂರು ಗ್ರಾಮ ಅಂತ. ಕೈಯಂಬಳ್ಳಿ ನಮ್ಮ ನರಸೀಪುರ ಮಕ್ಕಸು. ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲವ ನಿಮಗೆ?
ಹನ್ನೆರಡು.
ರೆಡಿ, ಒಂದ್ ವರ್ಷ ಎರಡು ವರ್ಷ ಅಲ್ಲ, ಹನ್ನೆರಡು ವರ್ಷ. ಈ ದಂಪತಿ ಎಷ್ಟು ಕಷ್ಟಪಟ್ಟಿರ್ಬೇಕು ಅನ್ನೋ ಹನ್ನೆರಡು ವರ್ಷದಿಂದ ತುಂಬಾ ಮಕ್ಕಳಿಗೋಸ್ಕರ ಪಾಪ ಸುಸ್ತಾಗಿ ಹಾಸ್ಪಿಟಲ್ ಸುಸ್ತಿ ಬೇಜಾರಾಗಿ ಲಾಸ್ಟಲ್ಲಿ ಭಗವಂತನ ನಂಬಿ ಶಂಕರಪ್ಪನವ್ರು ಗಿಡಮೂಲಿಕೆ ಔಷಧಿಯಿಂದ ನಿನಗೆ ಮಗು ಆಗಿದೆ. ಸಂತೋಷ ಏನವಾ? ಹೇಳಿ ಜೋರಾಗಿ.
ಹೌದು ಸರ್.
ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲ?
ಹನ್ನೆರಡು ವರ್ಷ.
ಹನ್ನೆರಡು ವರ್ಷದಿಂದ ಮಕ್ಳಿಲ್ದ ಇವತ್ತು ಮುದ್ದಾದ ಮಗು ಆಗಿದೆ. ಆ ಮಗು ನೋಡಿ ಎಷ್ಟು ಮುದ್ದು ಮುದ್ದಾಗಿ ನೋಡ್ತಾ ಐತೆ. ಬನ್ನಿ, ಹಾ ತೊಟ್ಲಿಗೆ ಹಾಕೋಣ ಬನ್ನಿ. ಯಾವ್ರವ್ರು? ಶ್ರೀನಿವಾಸ ಕೋಟೆ, ಆನೇಕಲ್ಲು.
ಆನೇಕಲ್.
ಅಲ್ಲಿಂದನೇ ಇಲ್ವಾ? ಓ, ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲವಾ? ಆರು ವರ್ಷದಿಂದ. ಅದು ಮಗು ಆಯ್ತಾ? ಒಳ್ಳೇದಾಗ್ಲಿ. ಸೊಸೆ ಎಷ್ಟು ವರ್ಷ ಆಗಿತ್ತು ಇವಾಗ ಮದುವೆ ಆಗಿ?
ಐದು ವರ್ಷ.
ಐದು ವರ್ಷ. ಎಲ್ಲಿರೋ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಅಲ್ಲ, ಕೆಂಗೇರಿ.
ಬೆಂಗಳೂರು ಕೆಂಗೇರಿಲಿ. ಐದು ವರ್ಷದಿಂದ ಮಕ್ಳಿಲ್ದೆ ಪಾಪ ಭಗವಂತ ಹೆಂಗೋ ಕರುಣೆ ಮಾಡಿ ಒಂದು ಮಗು ಆಯ್ತಲ್ಲ ನಿಮ್ಗೆ ತೊಟ್ಲು ಕಟ್ಟಿ.
ನೀವು ಬಂದು ಹೋದ್ರಲ್ಲ ಇದಕ್ಕೆ.
ನಾವು ಬಂದು ನಿಮ್ಮ ಮನೇಲಿ ತೊಟ್ಲು ಕಟ್ಟಿದ್ವಾ? ಆ, ಒಳ್ಳೇದಾಯ್ತಲ್ಲಪ್ಪ. ಆ ಭಗವಂತ ಒಳ್ಳೇದಾಗ್ಲಿ. ಏನಪ್ಪ ನಿಮ್ಮ ಹೆಸರು?
ನಮ್ಮ ಹೆಸರು ಮರಿಗೌಡ.
ಮರಿಗೌಡಪ್ಪ. ನಿಮ್ಮ ಹೆಸರು? ಶ್ರುತಿ ಅಂತ. ಅವ್ರ ಯಜಮಾನ್ರೆಲ್ಲ ಹೊರಗಡೆ ಇದ್ದಾರೆ.
ಅವನು ಅವನ ಹೆಸರು ವರುಣ್ ಕುಮಾರ್.
ಸ್ನೇಹಿತರೆ, ಕೆಂಗೇರಿ ಬೆಂಗಳೂರಿಂದ ಪಾಪ ಐದು ವರ್ಷದಿಂದ ಮಕ್ಕಳಿಲ್ದೆ ಬೆಳಗಿ ಪಾಪ ಶಿವಮೊಗ್ಗದಿಂದೆಲ್ಲ ಫೋನ್ ಮಾಡಿದ್ರು. ಆ, ಒಬ್ರು ಸ್ನೇಹಿತರು ಫೋನ್ ಮಾಡಿ ಅವ್ರಿಗೆ ತೊಟ್ಲು ಕಟ್ಟದ ಮೇಲೆ ಅವ್ರಿಗೆ ಮಗು ಆಗಿದೆ. ಸ್ನೇಹಿತರೆ ಒಳ್ಳೇದಾಗ್ಲಿ. ಪಾಪ ಮಗು ಮಲಸ್ಬಿಡ್ತೀನಿ ಮಲ. ನೀನೇ ಮಲಸವ, ನೀನೇ ಮಲಸವ. ಓ, ನೀನ್ ಮಲಸವೆ, ಮಲಸು, ಮಲಸು.
ಏ, ಹೂವು ಕೊಡವ.
ಹಾ, ಬಿಡು, ಸಾಕು ಸಾಕು. ಹಾ, ಬಿಡು, ಬಿಡು.
ಸುಮ್ ಸುಮ್ಮನೆ ಏನು.
ಮೈಸೂರು.
ಮೈಸೂರು ಹರ್ಷಿತ್ ಗೌಡರು. ಓಹೋ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಗಂಡು ಮಗು ತನವಾ? ಎಷ್ಟು ವರ್ಷದಿಂದ ಮಕ್ಳೇನಿಲ್ಲಪ್ಪ?
ಒಂದು ವರ್ಷದಿಂದ.
ಒಂದು ವರ್ಷದ. ಇವ್ ಮಗು ಆಯ್ತು, ಸಂತೋಷ ಆಯ್ತಾ? ಒಳ್ಳೇದಾಗ್ಲಿ.
ಆಶೀರ್ವಾದ ಆಮೇಲೆ ತೀರ್ಥ. ನಮ್ಮ ಚಾಮರಾಜನಗರ ಜಿಲ್ಲೆ, ನಮ್ಮ ಅನೂರು ತಾಲೂಕು, ಕೊಳ್ಳೇಗಾಲ ತಾಲೂಕೇ ಮೊದಲು ಇದ್ದದ್ದು. ನಮ್ಮ ಕೊಳ್ಳೇಗಾಲ ತಾಲೂಕಲ್ಲಿ ನಮ್ಮ ಲಾಯರು ಮೇಡಮ್, ಏನವ ನಿನ್ನ ಹೆಸರು? ಹೇಮ ಅಂತ ಕೊಳ್ಳೇಗಾಲದಲ್ಲಿರೋರು. ಇವರು ಮೊದಲೊಂದ್ಸರಿ ನಮ್ಮ ಕೊಳ್ಳೇಗಾಲ ಮೇಡಮ್ಗೋಸ್ಕರ ತೊಟ್ಲು ಕಟ್ಟಿದ್ದು. ಅವ್ರು ನೋಡಿ ಪಾಪ ಇನ್ನೂ ಇವರೇ ಮೊದಲು ಅವ್ರಿಗೆ ಹೇಳ್ಕೊಟ್ಟದ್ದು. ಆದ್ರೆ ಇವಾಗ ಅವ್ರು ತಂದಿದ್ದಾರೆ ಮಗುನ, ನಮ್ಮ ಹೇಮ ಅವರು. ಅವ ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ?
ಇವಾಗ ನವೆಂಬರ್ ಬಂದ್ರೆ ನಾಲ್ಕು.
ನವೆಂಬರ್ ನಾಲ್ಕು ವರ್ಷದಿಂದ ಮಕ್ಳಿಲ್ದೆ ಇವತ್ತು ಸಂತೋಷದಿಂದ ನಮ್ಮ ಕೊಳ್ಳೇಗಾಲದವ್ರು ಹೇಮಾನವರು ಎಲ್ಲಿ ನಮ್ಮ ಆರಾಧ್ಯ ಸಾರ್ ಹತ್ರ, ಆರಾಧ್ಯ ಲಾಯರ್ ಅವ್ರ ಹತ್ರ ಇರುವಂತ ಹೇಮ ಅವರು. ಏನವ ಒಳ್ಳೇದಾಗ್ಲಿ, ಭಗವಂತ ಮಗು ತಂದವ್ರೆ. ಬನ್ನಿ ಆಶೀರ್ವಾದ ಮಾಡೋಣ. ಇದೆಯವ ಆಯ್ತಾ? ತಂದ್ಬಿಡಿ ಮತ್ತೆ. ಯಾವ್ರೂರು?
ಮದ್ದೂರ್ ಹತ್ರ ನೀಲ್ಕಂಠಹಳ್ಳಿ.
ಮದ್ದೂರು. ಸ್ನೇಹಿತರೆ, ಮದ್ದೂರು ನೀರ್ಕಂಠಹಳ್ಳಿಯಿಂದ ಪಾಪ ಎಷ್ಟು ವರ್ಷ ಅವ ಮಕ್ಳಿಲ್ಲೇ?
ಹದಿನೇಳು ವರ್ಷ.
ಹದಿನೇಳು ವರ್ಷ. ಒಂದೆರಡು ಸಲ ಹದಿನೇಳು ವರ್ಷದಿಂದ ಮಕ್ಳಿಲ್ದೆ ತುಂಬಾ ಬಳಲ್ತಾ ಇದ್ರು. ಲಾಸ್ಟಲ್ಲಿ ಎಲ್ಲ ಹಾಸ್ಪಿಟ್ಲ್ ಎಲ್ಲ ನೋಡಿ, ಎಷ್ಟು ಹಾಸ್ಪಿಟ್ಲ್ಗೆ ಹೋಗಿದ್ರವ?
ಎಲ್ಲ ಕಡೆ ಹೋಗಿದ್ವಿ ಗುರುಗಳೇ.
ಎಲ್ಲ ಕಡೆ ಆಗಿ ಸುಸ್ತು ಬಿಟ್ಟು ಪಾಪ ಇವತ್ತು ಮುದ್ದಾದ ಮಗು ತಂದವ್ರೆ. ಅದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದಾರೆ ಹಾಸ್ಪಿಟ್ಲ್ಗೆ, ಎಲ್ಲೂ ಆಗಲ್ಲ ಅಂದ್ಬಿಟ್ಟು ಇವತ್ತು ಇವತ್ತು ಮಗು ತಂದ್ರೆ, ಮಗು ಜೊತೆಲಿ ಏನ್ ತಂದ್ರೆ ಅದ್ಭುತವಾದಂತ ಕಾಮಧೇನು ಒಂದು ಹಸುನ ತಂದು ಕೊಟ್ಟಿದ್ದಾರೆ. ದೇವರಿಗೆ ಒಳ್ಳೇದಾಗ್ಲಿ ಅಂತ, ಅವ್ರ ಮನಸ್ಸು ತುಂಬಾ ಒಳ್ಳೇದಾಗ್ಲಿ. ಕೊಡಿ ಬನ್ನದು ಮದ್ದೂರ್, ಮದ್ದೂರ್ ಮಗು ಇದು. ಆ ಯಾವೂರ್ ಮದ್ದೂರ್ ಪಕ್ಕ? ನೀಲ್ಗಂಟ್ನಲ್ಲಿ. ಪಾಪ ಹೆಸರು?
ಸಾತ್ವಿಕ.
ಯಾವ್ರವ್ರು?
ಹುಣಸೂರ್ ಹತ್ರ ಅನ್ಗೋಡು.
ಹುಣಸೂರು, ಅನುಗುಡು. ಅನುಗುಡು. ನೋಡಿ ಸ್ನೇಹಿತರೆ, ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲ? ಐದು ವರ್ಷದಿಂದ ಮಕ್ಳಿಲ್ದೆ ಹುಣಸೂರಿಂದ ಬಂದವ್ರೆ. ಇವತ್ತು ಮುದ್ದಾದ ಮಗು ತಂದವ್ರೆ. ಐದು ವರ್ಷದ ಮೇಲೆ ತೊಟ್ಲು ಕಟ್ಟಿ ಪೂಜೆ ಮಾಡಿ ಸಂತೋಷ ಆಯ್ತಪ್ಪ. ಹಾ, ಒಳ್ಳೇದಾಗ್ಲಿ ತೊಟ್ಲು ಕಟ್ಟಿ. ಬನ್ನಿ. ಸ್ವಾಮಿ ಭಗವಂತ, ನಿನ್ನ ಮಗುನ ಯಾವತ್ತು ಹಿಂಗೆ ಆಯುಷು ಅದನ್ನು ಕೊಟ್ಟು ನೆಕ್ಸ್ಟ್ ಇನ್ನೊಂದು ಮಗು ಆ ಭಗವಂತ ನಿನ್ ಕೊಡ್ಲಿ ಅವ. ಹಾ, ಎದ್ರವ ಎದ್ರವ ಮೇಲೆ ಎದ್ರವ. ಯಾವೂರವ ನಿಂದು?
ಅನ್ಗೋಡು.
ಆ ಅನ್ಗುಡು, ಹುಣಸೂರು. ಹುಣಸೂರಿಂದ ನೋಡಿ ಸ್ನೇಹಿತರು, ಹುಣಸೂರಿಂದ ಭಗವಂತ ಆಯುಷು ಆರೋಗ್ಯ ಕೊಟ್ಟು ನಿಮ್ಮನ್ನ ಕಾಪಾಡ್ಲಿ. ಎದ್ರವ ಯಾಕ ಹಿಂಗ ಆಡ್ದೆ?
ಸ್ವಾಮಿ ಅವ ಆ ಭಗವಂತ ನಿಂಗೆ ಆಯುಷ್ಯ ಆರೋಗ್ಯ ಕೊಟ್ಟು ಎಷ್ಟು ಮಾಡಿ ಕಾಪಾಡ್ಲಿ ಅವ. ಬರ್ರಪ್ಪ ಮೈಸೂರು ಎಲ್ಲಿ ಅವಳಿ ಜವಳಿ ಮಕ್ಕಳಾಯ್ತು ಅದಲ್ಲ ಒಂದೇನಾ? ಸ್ವಾಮಿ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಎಷ್ಟು ಕಾಪಾಡ್ಲಿ ಅಪ್ಪ ಭಗವಂತ. ಮೈಸೂರಲ್ಲಿ ಇರ್ದವ, ಕುವೆಂಪು ನಗರದಿಂದ ಬಂದವರೇ, ಚೆನ್ನಾಗಿದಾವ, ಒಳ್ಳೇದಾಗ್ಲಿ. ನಡಿ ಈಚೆ ಕಡೆ ನಡಿ. ಹಾ, ಒಳ್ಳೇದಾಗ್ಲಿ. ಹಾ ಬಾ ಎಲ್ಲಿ ಬೆಂಗಳೂರು ಬಾ ಇಲ್ಲಿ, ಇಲ್ಲಿ ಬೆಂಗಳೂರು ಬೆಂಗಳೂರು. ಹಾ ಅವ ನಡಿ ನಡಿ. ಯಾವ ಊರವ? ಹಲೋ, ಆನೇಕಲ್. ಅದೇ ಆನೇಕಲ್ಲಿಂದ ಪಾಪ. ಹಾ ಒಳ್ಳೇದಾಗ್ಲವ. ಯಾವ್ರವರು? ಮೂಗೂರಲ್ಲಿರೋದು. ಮಾಡ್ರಳ್ಳಿ. ಮುಂದೆ ಬಾ. ಏನ್ ನಿನ್ನ ಹೆಸರು? ತೇಜಸ್ವಿನಿ. ಜೋರಾಗಿ ಅಲ್ಲಿ ನೋಡವ, ಅಲ್ಲಿ ಯಾರು ನೋಡಬಾರ್ದು ಅಂತನಾ? ನೋಡವ ಖುಷಿ, ಹೆದರ್ಕೋಬೇಡ ನೀನು. ಒಳ್ಳೇದಾಗ್ಲಿ. ಏನ್ ನಿನ್ನ ಹೆಸರು? ನಂದಿನಿ. ಯಾವ ಊರು? ಕುಂಬಳಗೂಡು. ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲ? ಹದಿಮೂರು ವರ್ಷದಿಂದ ಮಕ್ಳಿರ್ಲಿಲ್ಲ ಇವ್ರಿಗೆ. ಮಗುನ್ ತೋರ್ಸ್ರ ಹತ್ರದಿಂದ ಬಂದು ಆ ಮಗು ಎಷ್ಟು ಮುಷ್ಟಾಗ ಹದಿಮೂರು ವರ್ಷದ ಮಗು ಹುಟ್ಟೈತೆ. ಆ ಒಳ್ಳೇದಾಗ್ಲಿ, ಚೆನ್ನಾಗಿ ಸಂತೋಷನೇ ಇವಾಗ ಒಳ್ಳೇದಾಗ್ಲಿ. ಮಗು ಆಯ್ತು. ಎಷ್ಟು ವರ್ಷ ಮಕ್ಳಿರ್ಲಿಲ್ಲ? ಎಂಟು ವರ್ಷದಿಂದ ಮಕ್ಳಿರ್ಲಿಲ್ಲ. ಇವಾಗ ಮದ್ವಾರ ಮಗು ಆಯ್ತು ತಂದಿದ್ದೀರಾ, ಸಂತೋಷ ಆಯ್ತಾ? ಒಳ್ಳೇದಲ್ವಾ? ನೀನು ಹತ್ತು ವರ್ಷ. ಎಲ್ಲಿ ಯಾವ ಊರು? ಆನೇಕಲ್. ಹತ್ತು ವರ್ಷದಿಂದ ಮಕ್ಳಿಲ್ದೆ ಆನೇಕಲ್ದ ಕೂಸ್ತಂದವ್ರೆ ಭಗವಂತ, ಒಳ್ಳೇದಾಗ್ಲಿ. ಅವ ಬಾ, ನೀನ್ ಎತ್ಕೊ. ಯಾವ ಊರವ ನೀನು? ಆ ತುಮಕೂರು. ಓ ನಮ್ ಎಲ್ಲಿ ಅಮ್ಮ ಅವರೆಲ್ಲ ಉಪ್ಪಿಟ್ಟು ಅವರೆಕಾಳು. ಹಾ ನೋಡಿ ಇಲ್ಲಿ ತುಂಬಾ ಇಬ್ರು ತುಮಕೂರಲ್ಲಿರೋದು. ಪಾಪ ಮಕ್ಳಿಲ್ದೆ ಗೊಳೋ ಅಂತ ಪಾಪ, ಒಳ್ಳೇದಾಗ್ಲಿ. ಓ ತುಮಕೂರಲ್ಲಿ ಎಲ್ಲಿರೋದವ? S I T, Tumakuru S I T. S I ಟಿನ ಯಾವುದು? ಹೌದಾ? ಎಲ್ಲಿ ಯಜಮಾನ್ರು? ನೀನ್ ಯಾವ ಊರವ? ಮಳವಳ್ಳಿನ? ಎಲ್ಲಿ? ಚೊಕ್ನಳ್ಳಿ ಅವರು. ನೀವೇನಾ? ನಾವು ಮಳವಳ್ಳಿ ಚೊಕ್ನಳ್ಳಿ. ಹಾ ಚೊಕ್ನಳ್ಳಿಯಿಂದ ಬಂದಿರೋದು ಮಳವಳ್ಳಿ ಕೂಸು. ಹಾ ಮಲ್ಕೊಬಿಡ್ತಾವ ಕೂಸು. ಎಷ್ಟು ವರ್ಷದಿಂದ ಮಕ್ಳಿಂದಲ್ಲವ? ಮೂರು ವರ್ಷದಿಂದ. ಒಳ್ಳೇದಾಯ್ತಾ? ಭಗವಂತ ಒಳ್ಳೇದಾಗಲಿ. ನಡಿ ಈಚೆ ಕಡೆ ಕೂತ್ಕೊಳ್ರವ.
ಅಲ್ಲ, ತೊಟ್ಲು ಕಟ್ಕೊಂಡು ಹೋದ್ರೆ ಯಾರಿಗೂ ಮೋಸ ಆಗಿಲ್ಲ. ಬಂದು ನಿಮ್ಮ ಕಷ್ಟ ನಿವಾರಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಇದೇ ದೊಡ್ಡಲತ್ತೂರು ಗ್ರಾಮ. ಇಲ್ಲಿ ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು. ಏನು ಬೇಕಾದ್ರೂ ಮಟ್ಟ ಮಕ್ಕಳು ನೀಟಾಗೆ ಮಕ್ಕಳಾಗುತ್ತೆ, ಏನು ತೊಂದರೆ ಏನೂ ಇಲ್ಲ.
ಸ್ವಾಮಿ ಪರಂಜ್ಯೋತಿ ಮಂಟಲಿಂಗಯ್ಯ ದೊಡ್ಡಂತಾಯಿ ರಾಚಪ್ಪಾಜಿ ಚೆನ್ನಜಮ್ಮ ಮಡುವಾಚ ಕಪಿ ರಾಚಪ್ಪಾಜಿ ನಿಲ್ಲಿಸಿದಪ್ಪಾಜಿ ಭಗವಂತ ಓಂ ಮರಾರ ಮಹಾದೇವ ಮಕ್ಕಳೇಶ್ವರ ಸ್ವಾಮಿ ಭಗವಂತ, ನೀವು ಕೊಟ್ಟಿರೋಂಥ ಮಕ್ಕಳನ್ನ, ನೀವು ಕೊಟ್ಟಿರೋಂಥ ಭಗವಂತನ್ನ ಇವತ್ತೆಲ್ಲ ಮಕ್ಕಳಿಗೂ ನಿಮ್ಮಿಂದ ಕೈಯಿಂದ ಆಶೀರ್ವಾದ ಮಾಡ್ತಾ ಇದ್ದೀನಿ ಅಪ್ಪ ಭಗವಂತ. ಬನ್ನಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ. ಹೆಣ್ಣು ಮಕ್ಕಳು ಮಕ್ಕಳಿಲ್ಲ ಅಂತ ನೀವು ಬೆಳಗ್ತಾ ಇದ್ದೀರಾ. ಇವತ್ತು ನನ್ನ ಕಣ್ಣು ಮುಂದೆ ನಾವೇನು ಸಂಪಾದನೆ ಮಾಡೋದು ಬೇಡ, ಇದೊಂದು ಸಂಪಾದನೆ ಮಾಡಿದಿಲ್ಲ ಅಷ್ಟೇ ನನ್ನ ಸಂತೋಷ. ಇವತ್ತು ತುಂಬಾ ಖುಷಿ ಆಗ್ತದೆ. ಇಷ್ಟು ಮಕ್ಕಳೆಲ್ಲ ಸಾವಿರಾರು ಮಕ್ಕಳಾಗಿದೆ. ಇವತ್ತು ಬಂದಿರೋ ಮಕ್ಕಳು ಸುಮಾರು ಇಪ್ಪತ್ತ್ ಮೂವತ್ತು ಮಕ್ಕಳು ಬಂದಿದೆ. ಎಲ್ಲ ಬಿಸಿಲಲ್ಲಿ ಕುಂತವ್ರೆ. ಅದು ಆಶ್ರಮದ ನೋಡಿ. ಅವ ಗೋವಾ ಹತ್ರಕ್ಕೆ ಬರ್ರಪ್ಪ ಇಲ್ಲಿ. ಗೋವಾ ಕೊಡವ ಹಂಗೆ ಹಂಗೆ. ಹಾ, ಯಾವೂರವ? ಕಾಯಂಬಳ್ಳಿ. ಯಾವುದು ನಮ್ಮ ನರಸೀಪುರ ಕಾಯಂಬಳ್ಳಿ, ನರಸೀಪುರದ ಕುಸು. ಹಾ ಮಾದೇಸ್ವಾಮಿ, ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲ ಅಂದ್ರಿ? ಹನ್ನೆರಡು ವರ್ಷ ಮಕ್ಳಿಲ್ದೆ ಕೂತಿದ್ರು. ಹನ್ನೆರಡು ವರ್ಷದಿಂದ ಮುದ್ದಾದ ಮಗು ಆಗೈತೆ ಕುಸು. ಹಾ, ಒಳ್ಳೇದಾಗ್ಲಿ ಗೋವಾ. ಸ್ನೇಹಿತರು, ಯಾವ ದಾವಣಗೆರೆ? ಯಾವ್ರವ?
ದಾವಣಗೆರೆ. ದಾವಣಗೆರೆ
ದಾವಣಗೆರೆಯಿಂದ. ಪಾಪ ಎಷ್ಟು ವರ್ಷ ಮಕ್ಳಿರ್ಲಿಲ್ಲವ?
ಐದು ವರ್ಷ.
ಐದು ವರ್ಷದಿಂದ ಮಕ್ಳಿಲ್ಲದೆ ದಾವಣಗೆರೆಯಿಂದ ಬೆಂಗಳೂರು ಬಂದು ಬೆಂಗಳೂರಲ್ಲೆಲ್ಲ ಅಡ್ರೆಸ್ ಇಸ್ಕೊಂಡು ನನ್ನ ಹುಡುಕಿ ಲಾಸ್ಟಲ್ಲಿ ನನ್ನ ಕಂಡ ನಾನು ಕಂಡಿಡಿದ್ರೆ ಇಲ್ವೋ, ಎಲ್ಲ ನಾವೇ ಶಂಕರಪ್ಪನವ್ರು ಹೇಳ್ಬಿಡ್ತಾವ್ರಲ್ಲ, ನಮ್ಮನ್ನ ಹೇಳಕ್ ಬಿಡ್ತಾ ಇಲ್ವಲ್ಲ ಅಂತ ಕೇಳ್ಕೊತಾರೆ.
ಹೌದು ಸರ್, ಕನ್ನಡ
ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲವ?
ಐದು.
ಐದು ವರ್ಷದಿಂದ ಎಲ್ಲ ಹಾಸ್ಪಿಟ್ಲ್ ಸುತ್ತಿದ್ರಾ? ಎಷ್ಟು ಹಾಸ್ಪಿಟ್ಲ್ ಸುತ್ತಿದ್ರಿ?
ಹಾಸ್ಪಿಟ್ಲ್ ಒಂದು ಎರಡು ಮೂರು ಹಾಸ್ಪಿಟ್ಲಿಗೆ ಹೋಗಿದ್ದೀವಿ.
ಎರಡು ಮೂರು ಹಾಸ್ಪಿಟ್ಲು. ಏನ್ ಸಮಸ್ಯೆ ಅಂತ ಹೇಳಿದ್ರು ನಿಮ್ಗೆ?
P C
P C O D problem, ಬಬ್ಬಲ್ಸ್ ಅಂತಿದ್ರು.
P C O D bubbles ಇದೆ ಅಂತ ಹೇಳಿ
ಆಪರೇಷನ್ ಮಾಡ್ಬೇಕು, ಸಿಜರಿಂಗ್ ಮಾಡ್ಬೇಕು ಅಂತ ಹೇಳ್ತಾ ಇದ್ರಾ? ಬಬ್ಬಲ್ಸ್ಗೆ
ಆ ಥರ ಏನು ಹೇಳಿಲ್ಲ, ಮೆಡಿಷನ್ ಕೊಡ್ತಾ ಇದ್ರು.
ಹೇಳ್ತಾ ಇಲ್ಲ, ಮೆಡಿಷನ್ ಕೊಡ್ತಾರೆ.
ಮೆಡಿಸಿನ್ ಕೊಡ್ತಾ ಇದ್ರು. ಆಮೇಲೆ ನಾವು ಬಂದು ತೊಟ್ಲು ಕಟ್ಟಿದ್ಮೇಲೆ ಮಗು ಆಯ್ತಾ? ಮೆಡಿ
ನೀವು ಹೇಳ್ದಂಗೆ ಆಯಿತು, ಬಟ್ ಗಂಡಾಗುತ್ತೆ ಅಂತ ಹೇಳಿರು, ಗಂಡು ಆಯಿತು.
ಏನೋ ನೋಡಿ, ಏನ್ ಮಗು ಆಗುತ್ತೆ ಅಂತ ಹೇಳಿದ್ವಿ? ಗಂಡು ಮಗು ಆಗುತ್ತೆ ಅಂತ ಹೇಳಿದ್ರೆ ಗಂಡು ಮಗುನೇ ಆಯ್ತು.
ಗಂಡಾಗೈತೆ ಅಂತ ಎರಡೇ ತಿಂಗಳು ನಿಲ್ಲುತ್ತೆ ಅಂತ ಹೇಳಿದ್ರಿ, ಎರಡೇ ತಿಂಗಳಿಗೂ ನಿಲ್ಲುತ್ತೆ.
ಹಾ, ಒಳ್ಳೇದಾಗ್ಲಿ ಭಗವಂತ. ಬನ್ನಿ. ಆ ಕೊಪ್ಪಳ, ರಾಯಚೂರು ಕೊಪ್ಪಳನ, ಕೊಪ್ಪಳ ಪಕ್ಕನ? ಜೋರಾಗಿ ಹೇಳಿ. ಕೊಪ್ಪಳ. ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲ? ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ಲ. ಹಾಸ್ಪಿಟ್ಲ್ ಎಲ್ಲ ತೋರಿಸಿದ್ರಾ? ಏನ್ ಹೇಳಿದ್ರು ಹಾಸ್ಪಿಟ್ಲಲ್ಲಿ? ಆಗ್ತವೆ ಆಗ್ತವೆ ಆಗಿಲ್ಲ. ಹಾಸ್ಪಿಟ್ಲಲ್ಲಿ ತೋರಿಸಿ ತೋರಿಸಿ ಸಾಕಾಗ್ಬಿಡಾಯ್ತು. ಏನ್ ಪಿ ಸಿ ಓಡಿ ಸಮಸ್ಯೆ ಐತವ? ಏನ್ ನೀರಿನ ಗುಳ್ಳೆ ಐತೆ ಅಂತ ಹೇಳಿದ್ರಾ? ಇವಾಗ ನಾವು ಕೊಟ್ಟ ಮೇಲೆ ಔಷಧಿ ಎಲ್ಲ ಕ್ಲಿಯರ್ ಆಯ್ತಾ? ಹಾ ನೋಡಿ ಸ್ನೇಹಿತರೆ, ಇಟ್ಕವ ಇಟ್ಕಪ್ಪ. ಇವರು ರಾಯಚೂರು ಕೊಪ್ಪಳದಿಂದ ಬಂದಿರೋರು. ಹನ್ನೆರಡು ವರ್ಷದಿಂದ ಮಕ್ಳಿಲ್ದೆ ಎಲ್ಲ ನೋಡಿ ತಾಯಿ ಮಗು ಆಗಿದೆ. ಆ ಎಷ್ಟು ಚೆನ್ನಾಗಿ ಮಗು ತಗೊಬಂದವ್ರೆ. ಅವ್ರಿಗೆ ಪಿ ಸಿ ಓಡಿ ಪ್ರಾಬ್ಲಮ್ ಅಂತ ಹೇಳಿದ್ರು. ಆ ಪಿ ಸಿ ಓಡಿ ಪ್ರಾಬ್ಲಮ್ ಇವತ್ತು ಕ್ಲಿಯರ್ ಆಗಿ ಅವ್ರಿಗೆ ಮಗು ಆಗಿದೆ. ಏನವಾ, ನಾವು ಬಂದು ಎಷ್ಟು ದಿನಕ್ಕಾಯ್ತು?
ಒಂದ್ ವರ್ಷ ತುಂಬ.
ಒಂದ್ ವರ್ಷದಲ್ಲಿ ಮಗು ಆಗೋಯ್ತು. ಒಂದ್ ವರ್ಷದಲ್ಲಿ ಆಗತ್ತೆ ಅಂತ ಹೇಳಿದ್ದು. ಆ ಒಳ್ಳೇದಾಯ್ತಾ? ಆ ಭಗವಂತ ಒಳ್ಳೇದ್ ಮಾಡ್ಲಿ. ಎಲ್ಲಿ ನಿಮ್ ಯಜಮಾನ್ರೆಲ್ಲವಾ?
ಬರ್ತಾರೆ, ಸೀರೆ ತರ
ಕೊಡವ.
ಹೆಸರಿಟ್ಟಿಲ್ಲ ಇನ್ನು.
ನಿನ್ನ ಹೆಸರೇನವ?
ಆಶ್ರಿತ.
ಆಶ್ರಿತವ. ಎಷ್ಟು ವರ್ಷ ಆಗಿತ್ತು ಮದ್ವೆ ಆಗಿ?
ನಾಲ್ಕು ವರ್ಷ.
ಎಲ್ಲಿರೋದು ಬೆಂಗಳೂರಲ್ಲಿ ನೀವು?
ಉತ್ರಳ್ಳಿ.
ಉತ್ರಳ್ಳಿಲಿ. ಹಾ, ಎಷ್ಟು ವರ್ಷ ಎಷ್ಟು ವರ್ಷ ಆಗಿತ್ತು ಮದ್ವೆ ಆಗಿ? ಬನ್ನಿ ಅಪ್ಪ, ಬಾ. ಓಹೋ ಹೋ ಹೋ, ಅವಿನಾಶ್ ಎಲ್ಲಿರೋದು? ಬೆಂಗಳೂರಲ್ಲಿ, ಉತ್ರಳ್ಳಿ.
ಬೆಂಗಳೂರು ಉತ್ತರಳ್ಳಿ.
ಉತ್ರಳ್ಳಿಯಿಂದ ಬಂದಿದ್ದೀರಾ? ಹಾ, ಯಾರು ಹೇಳಿದ್ರು ನಿಮ್ಗೆ ಶಂಕರಪ್ಪನವ್ರ ಹತ್ರ ಹೋದ್ರೆ ಮಗು ಆಗುತ್ತೆ, ತೊಟ್ಲು ಕಟ್ತಾರೆ ಅಂತ?
ನನ್ನ ಫ್ರೆಂಡ್.
ಫ್ರೆಂಡ್ ಹೇಳಿದ್ರು. ಹಾ, ಅದೇ ತರ ತೊಟ್ಲು ಕಟ್ಸಿದ್ರಿ. ಎಷ್ಟು ದಿನದಲ್ಲಿ ಮಗು ಆಗುತ್ತೆ ಅಂತ ಹೇಳಿದ್ದು?
ಒಂದು ವರ್ಷ ಒಳಗಡೆ.
ಒಂದ್ ವರ್ಷದಲ್ಲಿ ಮಗು ಆಗುತ್ತೆ ಅಂತ ಹೇಳಿದ್ವಾ? ಮಗು ಆಯ್ತಾ? ಸಂತೋಷ ಆಯ್ತಾ? ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
ಮದುವೆ ಆಗಿ ಐದು ವರ್ಷ ಆಯ್ತು.
ಐದು ವರ್ಷದಿಂದ ಮದುವೆ ಆಗಿ ಐದು ವರ್ಷ ಆದ್ಮೇಲೆ ಇವ್ರಿಗೆ ಮಗು ಖಂಡಿತವಾಗ್ಲೂ ಮಗು ಆಗುತ್ತೆ ಅಂತ ಹೇಳಿ ಬಂದಿದ್ದೆ. ಸಂತೋಷದಿಂದ ಮಗು ಆಗಿದೆ ನೋಡಿ. ಗಂಡ ಹೆಂಡತಿ ಇಬ್ರು ಇವತ್ತು ಮಗು ಎತ್ಕೊ ಬಂದವರೆ ಸ್ನೇಹಿತರೆ. ಉತ್ತರಳ್ಳಿ, ಬೆಂಗಳೂರು ಉತ್ತರಳ್ಳಿಯಿಂದ. ಆ ಮಗು ಎಷ್ಟು ಮುದ್ದ ಮುದ್ದ ನೋಡ್ತಾ ಐತೆ ಅವ್ರ ತಂದೆನ. ಭಗವಂತ ಒಳ್ಳೇದ್ ಮಾಡ್ಲಿ. ಇಳ್ಕಪ್ಪ.
ಇಸ್ಕೋ.
ಅದನ್ನ ಕರೆದಾಗ ತುಂಬಾ ಸಮಸ್ಯೆಯಿಂದ ಕರೆದ್ರು, ಸ್ವಾಮಿ ನಮ್ಗೆ ಈ ತರ ಮಕ್ಳಿಲ್ಲ, ನಾವ್ ಏನ್ ಮಾಡೋದು, ಎಷ್ಟು ಹಾಸ್ಪಿಟಲ್ ಸುತ್ತಬಿಟ್ಟಿದೀವಿ, ಟೈಮ್ ಬೇರೆ ಆಗ್ತೈತೆ, ವಯಸ್ಸಾಗ್ತೈತೆ, ನಮ್ಗೆ ಒಂದು ಮಗು ಇಲ್ಲ ಅಂತ ಹೇಳ್ತಾ ಇದ್ರು. ಖಂಡಿತ ಆಗುತ್ತೆ ಇರಪ್ಪ ಅಂತ ಹೇಳ್ದು. ಅದೇ ತರ ನೋಡು, ಆ ಯವ್ವ ನೋಡಿದ್ರ ಮಗು ನೋಡಿ ಎಷ್ಟು ಚೆನ್ನಾಗಿ ಮುದ್ ಮುದ್ದಾಗಿ. ಹಾ, ರಾಯಚೂರು. ಹಾ, ಬಾಲಕೃಷ್ಣ ಒಳ್ಳೇದಾಗ್ಲಿ. ಹೆಸ್ರಿಕ್ಕಿದ್ಯಾವ?
ಸ್ವಪ್ನ.
ಸ್ವಪ್ನ ಅಂತ ಹೆಸ್ರಿಕವ್ರೆ. ಆ ಭಗವಂತ ಆಮೇಲೆ ಮಹದೇಶ್ವರ ಅವನ ಆಯುಷು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಪ್ಪ ಭಗವಂತ. ಒಳ್ಳೇದಾಗ್ಲಿ. ತೊಟ್ಲಿಗೆ ಹಾಕೋಣ ಬರಪ್ಪ. ಸರ್ ಸರ್ ಹೋವ ಹೋವ ಕೂಸಲ್ಲ ಕೂಸು. ಐದು ವರ್ಷದಿಂದ ಐದು ವರ್ಷದಿಂದ ಮಕ್ಳಿಲ್ದೆ ಹಾಸ್ಪಿಟ್ಲ್ಗೆಲ್ಲ ಹೋಗಿದ್ದ.
ಇಲ್ಲ ಕಣ ತೋರ್ಸು.
ಏನ್ ಸಮಸ್ಯೆ ಹೇಳಿದ್ರು?
ಆಯ್ತು ಹಂಗೆ.
ಆಯ್ತವೆ ಆಯ್ತವೆ ಅಂತ ಹೇಳಿದ್ರು, ಆಗಿಲ್ಲ. ಐದು ವರ್ಷದಿಂದ ಮಕ್ಳಿಲ್ದೆ ಇವತ್ತು ಶಂಕರಪ್ಪ ಅವ್ರನ್ನ ಮೀಟ್ ಮಾಡಿ ಶಂಕರಪ್ಪನವರಿಂದ ನಮ್ಗೆ ಒಳ್ಳೇದಾಗತ್ತೆ ಅಂತ ಬಂದು ಆ ತೊಟ್ಲು ಕಟ್ಸ್ಕೊಂಡ್ರಿ. ತೊಟ್ಲು ಕಟ್ಟಾಯ್ತು, ನಿಮ್ಗೆ ಮಗು ಆಯ್ತು. ಎಷ್ಟು ವರ್ಷಕ್ಕಾಯ್ತು ಅಂದ್ರೆ ಸರಿ
ಒಂದ್ ವರ್ಷ ಆಯ್ತು ಸ್ವಾಮಿ.
ಒಂದ್ ವರ್ಷದಲ್ಲಿ ನಿಮ್ಗೆ ಮಗು ನೀಟಾಗಿ
ಹ್ಮ್ ಹೇಳಿದ್ರಿ ಡೇಟು ಶಿವರಾತ್ರಿ ಅದ್ ನಾಳೆಗೆ ಬಂದು ಪೂಜೆ ಮಾಡ್ಕೊಟ್ಟಿದ್ರಿ ಮನೆಗೆ ಬಂದು.
ಹಾ
ನೆಕ್ಸ್ಟ್ ಶಿವರಾತ್ರಿ ಅಷ್ಟರಲ್ಲಿ ಏನಾದ್ರೂ ಸುಳಿವಾಗತ್ತೆ ಅಂತ ಹೇಳಿದ್ರಿ.
ಹೇಳಿದ್ರಿ, ಆಗೋಯ್ತು.
ಅಷ್ಟರಲ್ಲಿ ನಾನು ಪ್ರೆಗ್ನೆಂಟ್ ಆಗಿದ್ದು ಸ್ವಾಮಿ.
ಸರಿ, ಒಳ್ಳೇದಾಗ್ಲಿ. ಮುದ್ದಾದ ಅವಳಿ ಜೋಳಿ ಮಕ್ಳಿದ್ರ. ಗಂಡ ಯಾವ್ದು ಹೆಣ್ಣು ಯಾವ್ದು?
ಎರಡು ಹೆಣ್ಮಕ್ಳು ಸ್ವಾಮಿ.
ಎರಡು ಹೆಣ್ಣು ಮಕ್ಕಳೇ.
ಹ್ಮ್
ತುಂಬಾ ಒಳ್ಳೇದಾಯ್ತು. ನರಸಿಂಹರು ಯಾವ್ದದು?
ಟಿ ನರಸೀಪುರನೇ ಸ್ವಾಮಿ.
ಟಿ ನರಸೀಪುರ ಸ್ವಾಮಿ.
ಅದ್ರ ಪಕ್ಕದಲ್ಲಿ ಯಾವ ಊರು?
ಕಲ್ಪುರ
ಕಲ್ಕುಣಿ ಕಲ್ಕುಣಿ
ಕಲ್ಕುಣಿ.
ಕಲ್ಕುಣಿ. ಕಲ್ಕುಣಿ, ಟಿ ನರಸೀಪುರ ಕಲ್ಕುಣಿ.
ಕಲ್ಕುಣಿಲ್ ಕಲ್ಕುಣಿಲ್ ಬಂದ್ ಮಾಡಿ.
ಆ ಮುದ್ದಾದ ಮುದ್ದಾದ ಮಕ್ಕಳಾಗಿ ಬೊಂಬಾಟ ಸಂತೋಷ ಮಗು ತಂದಿದ್ದೀರಾ. ಸ್ನೇಹಿತರೆ, ನಮ್ಮ ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಹೇಳ್ತೀನಿ, ಎಷ್ಟೋ ಜನ ಹೆಣ್ಣು ಮಕ್ಕಳು ಇದೇ ಥರ ಪಾಪ ಅವ್ರ ನೋವು ಎಷ್ಟಿತ್ತು, ಅವ್ರ ಕಷ್ಟ ಎಷ್ಟಿತ್ತು ಒಂದು ಕೂಸು ಪಡೆಯೋದಕ್ಕೆ. ಗರ್ಭಕೋಶ ಇನ್ಫೆಕ್ಷನ್, ಟೂ ಬ್ಲಾಕೇಜು, ನೀರಿನ ಗುಳ್ಳೆ ಇರುತ್ತೆ, ಏನೇನೋ ಸಮಸ್ಯೆಗಳಲ್ಲಿ ಹೆಣ್ಣಿನ ಮೇಲೆ ಗೂಬೆ ಕೂಡ್ಸೋಕ್ಕಾಗಲ್ಲ. ಗಂಡು ಮಕ್ಕಳು ಸಮಸ್ಯೆ ಇರುತ್ತೆ, ಕೌಂಟಿಂಗ್ ಸಮಸ್ಯೆ ಇದೆ, ಸ್ಪೀಡ್ ಲಿಮಿಟೆಡ್ ಅಂತ ಹೇಳ್ತಾರೆ. ಇದೆಲ್ಲ ಸಮಸ್ಯೆಗೆ ಪರಿಹಾರ ಖಂಡಿತ ಇದೆ. ನಿಮ್ಗೆ ಮಕ್ಳು ಆಗಲ್ಲ ಅನ್ನೋರು ಕೂಡ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಡಿ, ಖಂಡಿತವಾಗ್ಲೂ ಇಲ್ಲಿ ಮಗು ಆಗುತ್ತೆ. ಖಂಡಿತವಾಗ್ಲೂ ನಾನು ನನ್ನ ಕೈಲಾದಷ್ಟು ಒಂದು ಸಹಾಯ ಮಾಡ್ಕೊಡ್ತೀನಿ ಸ್ನೇಹಿತರೆ. ಒಳ್ಳೇದಾಗಲಿ. ಇವತ್ತು ಈ ಮಕ್ಕಳನ್ನ ತೊಟ್ಲಿಗೆ ಹಾಕೋಣ, ನೋಡೋಣ ಸ್ನೇಹಿತರೆ. ಹತ್ರ ಬಪ್ಪ. ಶಂಭೋ ಶಂಕರ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಹೋಗ್ಲಿ
ಮೆಲ್ಲ ಮೆಲ್ಲಮ್ಮ, ಯಾರಮ್ಮ ಯಾರಮ್ಮ ಯಾರಮ್ಮ, ಮಾಮಿ ಮಾಮಿ
ಹೋಗ್ಲಿ ಬಾಬಾ. ಓಂ ನಮಃ ಶಿವಾಯ.
ಮಾಮಿ.
ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಹೆಚ್ಚು ಮಾಡ್ಲಿ ಅವ ಭಗವಂತ, ಒಳ್ಳೇದಾಗ್ಲಿ. ನೀವಾಗ್ಲಿ ನೆಕ್ಸ್ಟ್ ಇನ್ನೊಂದು ಹಳ್ಳಿ ಜೋಡಿ ಮಕ್ಳು ಗಂಡು ಮಕ್ಳು ಎತ್ಬಿಡವ. ಹಾ, ಒಳ್ಳೇದಾಗ್ಲಿ.
ಆಯ್ತು ಸ್ವಾಮಿ, ನಿಮ್ಮ ಆಶೀರ್ವಾದ.
ಬನ್ನಿ. ಹಾ, ಆಶೀರ್ವಾದ ಮಾಡು ಮಕ್ಳೆಲ್ಲ ಇದ್ರೆ ಇದ್ರು ಇದ್ರ ಮಗು ಹತ್ರ. ಹಾ, ಇಲ್ಲ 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 ಭಗವಂತ ಮಡಿಬಾರ್ದು ಮುಡಿಬಾರ್ದು ಮುಡಿಬಾರ್ದು ಮಗು. ಇದ್ರೆ ಇವರು ಎಷ್ಟು ಯಾವರು? ಮೈಸೂರು. ಎಲ್ಲಿರೋದು ಮೈಸೂರಲ್ಲಿ?
Mysuru J P Nagar, Mysuru J P Nagar.
Mysuru J P ನಗರದಲ್ಲಿ ಇರೋದಾ?
ಹಾ, ಹಿಡ್ಕಕಂದ.
ನೋಡಿ ಹಿಡ್ಕಪ್ಪ ಹಿಡ್ಕಪ್ಪ.
ಹಾ,
ಎಷ್ಟು ವರ್ಷ ಮಕ್ಳಿರ್ಲಿಲ್ಲವ ನಿನ್ಗೆ? ಹನ್ನೆರಡು ವರ್ಷ. ಮೈಸೂರು ಜೆ ಪಿ ನಗರದಲ್ಲಿದ್ದು ಹನ್ನೆರಡು ವರ್ಷ ಮಕ್ಳಿಲ್ದೆ. ಹೇಳವ ಇಲ್ಲಿ. ಹಾ, ಹನ್ನೆರಡು ವರ್ಷ ಮಕ್ಳಿರ್ಲಿಲ್ವಾ?
ಹನ್ನೆರಡು ವರ್ಷ ಇರ್ಲಿಲ್ಲ.
ಹೌದು.
ಹಾಸ್ಪಿಟ್ಲ್ಗೆಲ್ಲ ತೋರಿಸಿದ್ರಾ?
ಎಲ್ಲ ಹಾಸ್ಪಿಟ್ಲ್ಗೂ ತೋರಿಸಿದ್ವಿ, ಎಲ್ಲ ಹಾಸ್ಪಿಟ್ಲ್ಗೂ ತೋರಿಸಿ ಪ್ರತಿ ಒಂದ್ ಕಡೆನೂ ಎಲ್ಲಾ ಕಡೆನೂ ಟ್ರೀಟ್ಮೆಂಟ್ ಕೊಡಿಸಿ ಲಾಸ್ಟ್ಗೆ ಶಂಕರಪ್ಪ ಅವ್ರ ಮನೆಗೆ ಬಂದರು.
ಏನ್ ಹೇಳಿದ್ರು ಹಾಸ್ಪಿಟ್ಲಲ್ಲಿ? ಹಾ ಹಾ ಹಾ
ನನಗೆ ಮದುವೆ ಐದು ವರ್ಷ ಮಕ್ಳು ಇರ್ಲಿಲ್ಲ ನಂಗೂ.
ಹಾ
ಬಂದು ಇಬ್ರಿಗೂ ಒಂದೇ ದಿನ, ಇಬ್ರಿಗೂ ಒಂದೇ ದಿನ ತೊಟ್ಲು ಕಟ್ಬಿಟ್ಟು ಆ, ಹೋಗಿದ್ದಷ್ಟೇ.
ಬಿಡ್ರಿ ಹಾ ಹ್ಮ್
ಹೋಗಿದ್ದು ನೆಕ್ಸ್ಟ್ ಮೂರು ತಿಂಗಳಿಗೆನೆ ಇಬ್ರಿಗೂ.
ನೋಡಿ ಸ್ನೇಹಿತರೆ, ಒಂದೇ ತಿಂಗಳು ಒಂದು ಒಂದೇ ಮನೆಯಲ್ಲಿ ಅಕ್ಕ ಒಂದು ಅಣ್ಣ ತಮ್ಮದಿರಿಗೆ ಇಬ್ಬರಿಗೂ ಮದುವೆ ಆಗಿ ಹನ್ನೆರಡು ವರ್ಷದಿಂದ ಮಕ್ಳಿಲ್ದೆ ಸುತ್ತದೇ ಇರೋ ಹಾಸ್ಪಿಟ್ಲೆಲ್ಲ ಸುತ್ತಿ ಲಾಸ್ಟಲ್ಲಿ ಯಾರೋ ಹೇಳಿ ಬುದ್ಧಿಯವ್ರು ಹೇಳಿ ಶಂಕರಪ್ಪನ ಕರೆಸಿ ಮನೇಲಿ ತೊಟ್ಲು ಕಟ್ಸಿ ಅಂತ ಹೇಳಿದ್ರು.
ಹ್ಮ್ ಒಂದ್ ತಿಂಗಳಿಗೆ, ಸಾರಿ, ಒಂದೇ ತಿಂಗಳಿಗೆ. ಅಣ್ಣ ತಮ್ಮ.
ಅವರು ಶಂಕರಪ್ಪ ಅವ್ರನ್ನ ಕರ್ಕೊಂಡೋಗಿ ನಿಮ್ಮ ಮನೇಲಿ ಅವರು ತೊಟ್ಲು ಕಟ್ಸಿದ್ರು ಮೈಸೂರಲ್ಲಿ.
ಹೌದು,
ಎಲ್ಲಿ? ಜೆ ಪಿ ನಗರದಲ್ಲ, ಜೆ ಪಿ ನಗರದಲ್ಲಿ.
ಜೆ ಪಿ ನಗರ.
ಅವ್ರಿಗೆ ಅಣ್ಣ ತಮ್ಮದಿರು ಇಬ್ರೂ ಮಕ್ಳಿಲ್ಲ ಅನ್ನೋರ್ಗೆ ಒಂದೇ ತಿಂಗಳಲ್ಲಿ ಇಬ್ರು ಪ್ರೆಗ್ನೆಂಟ್ ಆಗಿದ್ದಾರೆ. ಇಬ್ರು ಎರಡು ಮಕ್ಕಳು ತಂದಿರಲಿ, ಇಲ್ಲೊಂದು ಕೂಸು ಇಲ್ಲೊಂದು ಕೂಸು ನೋಡಿ.
ಅಲ್ಲೊಂದು ಅಲ್ಲೊಂದು. ಅವಳು ಫಸ್ಟ್ ನಿಲ್ತಾ ಏನಿದ್ರು ಫಸ್ಟೇ ನಿಲ್ತು.
ಹಾ, ಇದರಲ್ಲಿ ಒಂದೇ ತಿಂಗಳಲ್ಲಿ ಇಬ್ಬರು ಮಕ್ಕಳು ಇವತ್ತು ಮೈಸೂರಿಂದ ತಂದಿದ್ದಾರೆ.
ಹೋಗು
ತುಂಬಾ ಬಹಳ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತೈತೆ.
ನೋಡಕ್ ಹೋಗು.
ಅವಳು ಕರ್ಕೊಂಡು.
ಬಾಬಾ ನರಸೀಪುರ, ಓ ನಮ್ ಇದು ಓ ಎಲ್ಲಿ ನಿಮ್ ಹೆಂಗ್ ನಿಮ್ಮ ಹೆಂಗಸರು ನೋಡಿ, ಇವರು ತುಂಬಾ ಅದ್ಭುತವಾದ ಸ್ಟೋರಿ ಎಲ್ಲ ಕೇಳ್ರಿ.
ನರಸೀಪುರ. ಹ್ಞೂ
ನಮ್ಮ ಮಂಡಿ ಏನ್ ಹೆಸರು?
ಹಾಂ, ಇದು ನರಸೀಪುರ ಸಂಕಲ್ಪ ಮಾರ ಮಾರ್ಕೆಟು.
ಹಾ, ಮಾರ್ಕೆಟು. ಓಹೋ, ಇವ್ರಿಗೆ ಎಷ್ಟು ಮಕ್ಕಳು ನಿಮ್ಗೆ ಇದಾಗಿದ್ದು?
ನಾಲ್ಕು ಮಕ್ಕಳು.
ನಾಲ್ಕು ಮಕ್ಕಳು. ಎರಡು ತಿಂಗಳಿಗೆ, ಮೂರು ತಿಂಗಳು, ಎಷ್ಟು ತಿಂಗಳಿಗಪ್ಪ?
ನಾಲ್ಕು ತಿಂಗಳು, ಐದು ತಿಂಗಳು.
ನಾಲ್ಕು ತಿಂಗಳಿಗೆ, ಐದು ತಿಂಗಳಿಗೆ ಅಬಕ್ಷನ್ ಆಗ್ತಾ ಇತ್ತು. ಅವ್ರ ಚಾನ್ಸಸ್ ಇಲ್ಲ, ಬೇಡ ಹಾಸ್ಪಿಟ್ಲಲ್ಲಿ ಬೇಡ ಅಂತ ಹೇಳ್ಬಿಟ್ರು. ನಿಮ್ಮ ಮಕ್ಳಾಗದ್ ಬೇಡ, ಮಗುಗೆ ತೊಂದರೆ ಆಗತ್ತೆ, ನಿಮ್ಮ ಹೆಂಗಸ್ರಿಗೆ ತೊಂದರೆ ಆಗತ್ತೆ ಅಂತ ಹೇಳ್ಬಿಟ್ರು.
ಹಾಂ.
ಲಾಸ್ಟಲ್ಲಿ ಇಲ್ಲಿ ಬಂದು ಕೇಳ್ಕೊಂಡ್ರು ಅವರು ದೇವ್ರ ಹತ್ರ. ಕೇಳ್ಕೊಂಡ್ಮೇಲೆ ನೋಡಿ ಅವ್ರಿಗೆ ಮುದ್ದಾದ ಮಗು ಪ್ರಯತ್ನ ಪಟ್ಟು ಐದನೇ ಮಗುನ ಇದು, ಐದನೇ ಮಗು ಅದ್ ಮಾಡ ಮಗು ಎಷ್ಟು ಚೆನ್ನಾಗಿದೆ ಮಗು, ಕಣ್ಣಸ ದೃಷ್ಟಿ ಬೀಳುತ್ತೆ ಅದಾಗತ್ತೆ.
ಹ್ಞೂ.
ಒಳ್ಳೇದಾಗ್ಲಿ ಅಪ್ಪ.
ಒಂದು ಕುಂಬಳಗೋಡು, ಬೆಂಗಳೂರು.
ಯಾವ ಕುಂಬಳಗೂಡು, ಬೆಂಗಳೂರು. ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಹದಿಮೂರು ವರ್ಷ.
ಹದಿಮೂರು ವರ್ಷದಿಂದ ಆ ಮಕ್ಳಿರ್ಲಿಲ್ಲ. ನಿಮ್ಗೆ ಬಂದಿಲ್ಲಿ ತೊಟ್ಲು ಕಟ್ಟಿ ಪೂಜೆ ಮಾಡ್ಸೋದ್ ಮಗು ಆಯ್ತಾ?
ಹೌದು ಸ್ವಾಮಿ.
ಸಂತೋಷನಾ? ನೋಡಿ ಸ್ನೇಹಿತರೆ, ಹದಿಮೂರು ವರ್ಷದಿಂದ ಮಕ್ಳಿಲ್ದೆ ಇವತ್ತು ಮುದ್ದಾದ ಮಗು, ಗಂಡು ಮಗು ಎತ್ಕೊ ಬಂದಿದ್ದಾರೆ.
ಹಾಂ ಸ್ವಾಮಿ.
ಅವ್ರು ಗಂಡು ಮಗುನೇ ಬೇಕು ಅಂತ ಹೇಳಿದ್ರಿ, ಗಂಡು ಮಗುನೇ ತಂದವ್ರೆ. ಇವತ್ತು ಸಂತೋಷದಿಂದ ಮಗುನ ತೊಟ್ಲಿಗೆ ಹಾಕ್ತಾ ಇದೀವಿ ಸ್ನೇಹಿತರೆ. ನೋಡಿ, ಹಾ ಬನ್ನಿ ಬನ್ನಿ. ಸ್ವಾಮಿ ಹೆಸರು ಯಾವ್ರೂರು?
ನಾವು ಮದ್ದೂರವರು.
ಮದ್ದೂರು. ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲ?
ನಮ್ಗೆ ಐದು ವರ್ಷದಿಂದ ಪಾಪುಗಳಿರಲಿಲ್ಲ. ನಾವು ಎಲ್ಲ ಕಡೆ ಟ್ರೀಟ್ಮೆಂಟ್ ಎಲ್ಲ ತಗೊಂಡಿದ್ವಿ, ತೋರಿಸಿದ್ವಿ, ಎಲ್ಲ ಕಡೆನೂ ತೋರಿಸಿದ್ವಿ, ಟ್ರೀಟ್ಮೆಂಟ್ ತಗೊಂಡಿದ್ವಿ, ಬಟ್ ಆಗಿರಲಿಲ್ಲ.
ಜೋರಾಗಿ ಹೇಳಿ. ಹಾ ಹ್ಮ್ ಇವಾಗ ಮಗು ಆಯ್ತಾ?
ಈಗ ಮಗು ಆಯಿತು ಲಾಸ್ಟ್.
ಸಂತೋಷ ಆಯ್ತಾ? ಒಳ್ಳೇದಾಗ್ಲಿ. ಎಷ್ಟೋ ಖರ್ಚು ಮಾಡಿದ್ರೆ ಹಾಸ್ಪಿಟ್ಲ್ಗೆ ಆಗಿರ್ಲಿಲ್ಲ, ಇಲ್ಲಿ ಬಂದು ನಿಮ್ಗೆ ಸಂತೋಷದ ಮಗು ಆಗೈತೆ. ಬನ್ನಿ ಭಗವಂತ ತೊಟ್ಲಿಗೆ ಹಾಕೋಣ ಬನ್ನಿ ಬಾಪ. ಶಿವ ಬಿಡಿ. ಮಗು ಎತ್ಕೊಂಡು ಇನ್ನೊಂದು ಮಗು ಬರೋ ವರ್ಷಕ್ಕೂ ಸತ್ಕೊ ಬರ್ಬೇಕು. ಹ್ಮ್
ಕಲ್ಪಕ್ಕ ಶ್ರೀನಿವಾಸ
ಶ್ರೀನಿವಾಸ ಕೋಟೆ ಆನೇಕಲ್ ಪಕ್ಕ. ಓ, ನಿಮ್ದು ಕೂಡ ಅದೇ ತರ ಮ್ಯಾಟ್ರು ನೋಡಿ ಸ್ನೇಹಿತರೆಯವರು.
ಹೌದು ಸರ್.
ಆನೇಕಲ್ ಶ್ರೀನಿವಾಸ ಕೋಟೆ, ಶ್ರೀನಿವಾಸ ಕೋಟೆಯಿಂದ ಇವ್ರಿಗೆ ಹಾಸ್ಪಿಟ್ಲಲ್ಲಿ ಮಗು ಎಷ್ಟು ತಿಂಗಳಿಗೆ ಡೆಲಿವರಿ ಆಯ್ತವ? ಏಳು ತಿಂಗಳಿಗೆ ಮಗು ಹುಟ್ಬಿಡ್ತು. ಮಗು ನಿಮ್ಗೆ ಬದುಕೋ ಚಾನ್ಸಸ್ ಇಲ್ಲ, ನೀವು ತಗೊಂಡೋಗಿ ಅಂತ ಹಾಸ್ಪಿಟಲ್ ಹೇಳಿದ್ರು. ಲಾಸ್ಟಲ್ಲಿ ಕೊನೆಗೂ ಫೋನ್ ಮಾಡಿದ್ರು. ನಾವೇ ಅದನ್ನ ತೊಟ್ಲು ಕಟ್ಕೊಟ್ಟಿದ್ದದ್ದು. ಆದ್ರೆ ನಾನು ಮಾತು ಹೇಳ್ದೆ, ಭಗವಂತ ಅವನೇ ಧೈರ್ಯವಾಗಿ ಬೇರೆ ಹಾಸ್ಪಿಟ್ಲ್ಗೆ ಹೋಗಿ ಅಂದಿದ್ದಕ್ಕೆ ಅವ್ರು ತಗೊಂಡೋದ್ಮೇಲೆ ಮಗು ಜೀವಂತವಾಗಿ ಇವಾಗ ಬಂದಿದೆ. ಆ ನೋಡಿ, ಅದಕ್ಕೆ ಭಗವಂತ ಕಾಯ್ತಾನೆ ಅನ್ನೋದು. ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಆನೇಕಲ್ ಅಲ್ಲವ ನೀವು? ಆನೇಕಲ್ ಬನ್ನಿ. ಎಷ್ಟು ವರ್ಷದಿಂದ ಮಕ್ಳಿರ್ಲಿಲ್ಲ ನಿಮ್ಗೆ? ಹತ್ತು ವರ್ಷ. ಒಂದ್ ವರ್ಷ ಎರಡು ವರ್ಷ ಅಲ್ಲ, ಹತ್ತು ವರ್ಷದಿಂದ ಇವ್ರಿಗೆ ಮಕ್ಳಿಲ್ದೆ ಬಂದವರು. ಇವತ್ತು ಭಗವಂತ ಶಂಕರಪ್ಪನವರಿಂದ ತೊಟ್ಲು ಕಟ್ಟಿ ನಿಮ್ಗೆ ಪೂಜೆ ಮಾಡಿ ಔಷಧಿ ಕೊಟ್ಟದ ಮೇಲೆ ಅವ್ರಿಗೆ ಮುದ್ದಾದ ಮಗು ಹತ್ತು ವರ್ಷದ ಮೇಲೆ ಅವ್ರಿಗೆ ಮಡ್ಲು ತುಂಬಿಕೊಂಡೈತೆ ಭಗವಂತ. ಒಳ್ಳೇದಾಗ್ಲಿ. ಅಪ್ಪ ಅಪ್ಪ ಏನ್ ಹೆಸರಿಟ್ಟಿದ್ಯಾ? ದೀಪನ. ಯಾವ್ರು? ಚನ್ನಪಟ್ಟಣ. ಒಳ್ಳೇದಾಗ್ಲಿ.
ಹಾ,
ಪಾಪ ಇಲ್ಲಿ ಪಾಪ.
ಇಲ್ಲಿ ಒಂದೆಲ್ಲ ನೆನ್ನೆ.
ಆಶಾ ಉಡವ ಭಗವಂತ ಒಳ್ಳೇದ್ ಮಾಡ್ಲಿ. ಎತ್ಕೊ ಬರ್ರಿ, ಬರ್ರಿ, ಕೊಡಪ್ಪ ಕೊಡಪ್ಪ. ಆಶೀರ್ವಾದ ಮಲ್ಕೋ, ಹಾ ಮಲ್ಕೋ. ಅಪ್ಪ ಆಶೀರ್ವಾದ ಮಾಡಪ್ಪ. ಇರೋ ಇರೋ, ನಡಿ ನಡಿ ನಡಿ.
ಇವ್ರಿಗೆಲ್ಲ ಆಮೇಲೆ ಮಾಡಿ ಫಸ್ಟು ಈ ಮ- ಸಣ್ಣ ಮಕ್ಳುಗಳಿಗೆ ಮಾಡಿ, ಲಾಸ್ಟ್ ಬೇಕಾದ್ರೆ ಮಾಡಿ.
ಹಾ ಎದುರು ಆಮೇಲೆ ಮಾಡ್ತಾರೆ ಇಲ್ಲಿ ಕೊಡಿ.
ಅಯ್ಯೋ ದೇವ್ರೇ, ನನ್ನಪ್ಪ ಎತ್ಕೋ.
ಇಲ್ಲಿ ಏನಪ್ಪ ಮಕ್ಕಳನ್ನ ಬಸವನ ಹತ್ರ ಕೊಟ್ಟು ಅನ್ಸ್ತಂದ್ರೆ ಬಸವ ಅವ್ರ ಹಣೆನ ನೆಕ್ಕಿ ಹಣೆ ಬರಹ ಅನ್ನೋದನ್ನ ಭಗವಂತ ಅಲ್ಲಿ ನೆಕ್ಕಿ ನೆಕ್ತಾರೆ ನೋಡಿ. ಆ ಭಗವಂತನ ಅದೇ ಸ್ವಾಮಿ.
ಕಣಪ್ಪ, ಕಣಪ್ಪ, ತಿಂದು ಕಣಮ್ಮ. ಅಯ್ಯೋ ಕಂದ.
ಆಚೆ ಬಾ, ಆಚೆ.